Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಒಂದೊಳ್ಳೆ ವಿಡಿಯೋ, ಒಂದು ಎರಡು ದಿವಸದ ವ್ಲಾಗು ಜೊತೆಗೆ ಕೆಲವೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ಸು ನೋಡೋಣ. ಸೊ ಇವತ್ತು ಬೆಳಗ್ಗೆನೇ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನಾನು ತರಕಾರಿ ಎಲ್ಲ ಹಚ್ಚಿ ಬೇಯಿಸೋದಕ್ಕೆ ಹಾಕಿ ಒಂದು ಸ್ವಲ್ಪ ಅಲಸಂದಿ ಕಾಳು ಹಸಿದಿತ್ತು, ಅದೊಂಚೂರು ಹಾಕಿ ನಮ್ಮ ಮನೆಯವರು ಸಾಂಬಾರು ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೆ ಅದು ಸಾಂಬಾರು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಬಂದು ಬೆಳಗ್ಗೆನೇ ಟಿಫನ್ ಮಾಡ್ತೀರ ಮಾಡಲ್ವಾ ನೀವು, ಅಡುಗೆ ಮಾಡಿಬಿಡ್ತೀರಾ ಅಂತ ಕೇಳ್ತೀರಾ. ಎರಡೂನು ಬೆಳಗ್ಗೆ ಹುಡುಗರಿಗೆ ಸ್ಕೂಲ್ಗೆ ಅಂತ ಹೇಳಿ ಟಿಫನ್ ಮಾಡ್ತೀನಿ. ಮನೆಯವ್ರಿಗೆ ಬಂದು ಟಿಫನ್ಗಿಂತ ಹೆಚ್ಚಾಗಿ ಮುದ್ದೆ, ಅನ್ನ, ಒಳ್ಳೆ ಸಾಂಬಾರು ಇರಬೇಕು ಅವ್ರಿಗೆ. ಸೊ ಅದಕ್ಕೋಸ್ಕರನೇ ಬೆಳಗ್ಗೆನೇ ಮಾಡಿಟ್ಬಿಟ್ರೆ ನೈಟ್ಗೂ ನನಗೆ ಅದೇನೇ ಆಗುತ್ತೆ. ಅದಕ್ಕೆ ನನಗೆ ಮತ್ತೆ ಕಿಚನ್ಗೆ ಹೋಗ್ಬೇಕು, ಅಡುಗೆ ಮಾಡಬೇಕು ಅನ್ನೋದೇನಿಲ್ಲ. ಸೊ ಬೆಳಗ್ಗೆನೇ ಮಾಡಿಟ್ಟು ಕಿಚನ್ ಕ್ಲೀನ್ ಮಾಡಿಟ್ಬಿಟ್ವಿ ಅಂತಂದರೆ ನಮಗೆ ಸಂಜೆವರೆಗೂ ಕೆಲಸ ಇರಲ್ಲ. ನೈಟ್ ಏನಾದರೂ ಸಿಂಪಲ್ಲಾಗಿ ಮುದ್ದೆನೋ ಚಪಾತಿನೋ ಮಾಡ್ಕೊಳ್ಳೋ ಥರ ಮಾತ್ರ ವರ್ಕ್ ಇರುತ್ತೆ. ಸೊ ಅದೊಂದು ಖುಷಿ, ಯಾಕಂದರೆ ಬೆಳಗ್ಗೆನೇ ಮಾಡಿಟ್ಬಿಟ್ರೆ ಒಂದು ನೆಮ್ಮದಿಯಾಗಿರುತ್ತೆ ಫೀಲು. ಇಲ್ಲಾಂದರೆ ನೈಟಲ್ಲಿ ಏನಾದರೂ ಒಂದು ಫಿಲಮ್ ನೋಡೋವಾಗಲೋ ಇಲ್ಲ ಏನಾದರೂ ಒಂದು ಮಕ್ಳಿಗೆ ಹೋಮ್ವರ್ಕ್ ಮಾಡಿಸೋವಾಗಲೋ, ಅದು ಈಗ ಎಕ್ಸಾಮ್ ಟೈಮ್ ಬೇರೆ, ಮನ್ಸು ಅನ್ನಿಸ್ತಾನೇ ಇರುತ್ತೆ, ಅಯ್ಯೋ ಮಾಡಲಿಲ್ವೇ ನಾವು ಮಾಡಲಿಲ್ವೇ ಅನ್ನೋ ಥರ ಮನ್ಸು ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರನೇ ಬೆಳಗ್ಗೆನೇ ಮಾಡಿಟ್ಕೊಳ್ಳೋದು ಬಂದು ತುಂಬಾ ಒಳ್ಳೆಯದು. ಸೊ ಅದಕ್ಕೇ ಅಲಸಂದಿ ಕೂಡ ಹಾಕಿ ಸಪ್ರೇಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ತರಕಾರಿ ಬಂದು ಚೆನ್ನಾಗಿ ಬೆಂದೋಯ್ತು. ಇನ್ನು ಅದ್ರ ಜೊತೆಗೆ ಇದನ್ನು ಹಾಕಿದ್ರೆ ಇದು ಸರಿಯಾಗಿ ಬೇಯಲ್ಲ, ಮತ್ತು ಸಾರಲ್ಲಿ ಹಸೇದಾಗಿ ಸಿಗುತ್ತೆ ಅಂತ ಸಪ್ರೇಟಾಗಿ ಅದಕ್ಕೆ ನಾನು ವಾಶ್ ಮಾಡಿಟ್ಬಿಟ್ಟು ಒಂದು ಸ್ವಲ್ಪ ನೀರು ಒಂಚೂರು ಉಪ್ಪು ಹಾಕ್ಬಿಟ್ಟು ಅದನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ. ಸೊ ಬೇಳೆ ಮತ್ತು ಟೊಮೆಟೊ ಈರುಳ್ಳಿ ಬೇಯಿಸಿಟ್ಟಾಯಿತು. ಇನ್ನೇನು ಒಗ್ಗರಣೆ ಒಂದು ಹಾಕಬೇಕಷ್ಟೇ. ಸೊ ಹಾಗೆಯೇ ಕೆಲವೊಂದು ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ತುಂಬ ಜನ ಬಂದು ನಿಮ್ಮ ಲೈಫ್ ಇನ್ಸಿಡೆಂಟ್ಸನ್ನು ಕೇ ಹೇಳ್ಬಿಟ್ಟು ಅದಕ್ಕೆ ಸಜೆಸ್ಟ್ ಕೇಳ್ತೀರಾ. ತುಂಬ ಜನ ನೀವು ಹೇಳ್ದಂಗೆ ನಾನು ಮಾಡಿದೆ, ನನಗೆ ವರ್ಕ್ ಆಯಿತು ಅಂತ ಕೂಡ ಹೇಳ್ತೀರಾ. ಎಲ್ಲನೂ ಒಂದು ರೀತಿ ಸಂತೋಷನೇ. ಸೊ ತರಕಾರಿ ಬಂದು ಎಲ್ಲ ಹಾಕಿ ಒಂದು ಒಳ್ಳೆ ಸಾಂಬಾರು ರೆಡಿ ಆಯಿತು. ಖುಷಿ ಆಗೋಯ್ತು, ಎಲ್ಲ ಸಾಂಬಾರೆಲ್ಲ ಮಾಡಿಬಿಟ್ನಲ್ಲ ಅಂತ. ಇದು ಬಂದು ಶುಕ್ರವಾರ ಶುಕ್ರವಾರ ಬಂದು ನಾನು ಪೂಜೆ ಮಾಡಿದ ವ್ಲಾಗು. ಇದನ್ನು ಹಾಗೆ ಒಂದು ಸ್ವಲ್ಪ ಶೂಟ್ ಮಾಡಿಕೊಂಡೆ. ನಿಂತ್ಕೊಂಡು ಪೂಜೆ ಮಾಡ್ತೀರಲ್ಲ, ನಿಮ್ಮ ಮನೇಲಿ ದೇವ್ರದ್ದು ಮನೆ ಇಲ್ವಾ ಅಂತ ಕೂಡ ಕೇಳಿದ್ರಿ. ಇಲ್ಲ, ಮಾಡಿಸಿಲ್ಲ, ನಾನು ಬರೋದಕ್ಕೆ ಮುಂಚೆನೇ ಇದು ಕಟ್ಟಿದ್ದಿದ್ದು ಮನೆ. ಹಾಗಾಗಿ ಇದೇ ಥರನೇ ನಾನು ಸಿಂಪಲ್ಲಾಗಿ ನಾನು ಬಂದಮೇಲೆ ಈ ಥರ ಒಂದು ಸೆಟಪ್ ಮರ ಮಾಡ್ಕೊಂಡಿದ್ದು. ಸಿಂಪಲ್ಲಾಗಿ ಒಂದು ಸ್ಟ್ಯಾಂಡ್ ಮತ್ತು ಅದ್ರ ಮೇಲೆ ಒಂದು ಬೀಡಿಂಗ್ದು. ಸೊ ಇದು ಬಂದು ನಮ್ಮಪ್ಪನ ಕೈಯಲ್ಲೇ ಮಾಡಿಸ್ಕೊಂಡಿದ್ದು ಸ್ಟ್ಯಾಂಡು ಮತ್ತು ಅದು ಬೀಡಿಂಗ್ ನೀವು ನೋಡಿರ್ಬೋದು, ದೇವ್ರ ಫೋಟೋ ಬಂದು ಇಟ್ಟಿರೋದು. ಸೊ ಇದನ್ನು ನಾನು ಇಲ್ಲೇ ಬಂದು ಒಂದು ಒಳ್ಳೆ ದೇವ್ರದ್ದು ಮನೆ ಥರ ಫೋಟೋ ಥರ ಫೋಟೋಸ್ ಹಾಕೋದಕ್ಕೆ ಒಂದು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವ್ರು ಹೇಳಿದ್ರಿ ಆರ್ಟಿಫಿಷಿಯಲ್ ಸಿಗುತ್ತೆ, ಅದು ತಂದು ನೀವು ಹಾಕೋಬೋದಲ್ಲ ಗೋಡೆಗೆ ಅಂತ. ಬಟ್ ನನಗೆ ಆ ರೀತಿ ಪ್ಲ್ಯಾನ್ ಇಲ್ಲ.
ಸೊ ನಾನು ಬೇರೆ ಥರ ಪ್ಲ್ಯಾನ್ ನನಗೂ ಇಲ್ಲ, ಯಾಕಂದರೆ ಅಲ್ಲಿ ಒಂದು ಚಿಕ್ಕದಾಗಿ ಕಟ್ಕೋಬೋದಲ್ಲ ಅನ್ನೋ ಥರ ಹೇಳಿದರು. ಮತ್ತು ಕೆಲವರು ಮರದ್ದೆಲ್ಲ ಹಾಕ್ಕೋಬೋದು, ಮರದ್ದು ಹಾಕ್ಕೋಬೋದು ಅಂತೆಲ್ಲ ಹೇಳಿದ್ರು. ಆ ರೀತಿ ಎಲ್ಲ ಮಾಡಿದ್ರೆ ಹೇಗೂ ನಿಂತ್ಕೊಂಡೇ ಮಾಡೋ ಥರ ಇರುತ್ತೆ. ಸೋಫಾ ಎಲ್ಲ ಇರುತ್ತೆ, ಸೊ ಸೋಫಾಗೆ ಅಡ್ಡ ಆಗುತ್ತೆ ಕೂತ್ಕೊಳ್ಳೋದಕ್ಕೆ. ಸೊ ಈ ಥರ ಎಲ್ಲ ಕೆಲವೊಂದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಇದೇ ಥರ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. It's okay, ಭಕ್ತಿ ಒಂದೊಳ್ಳೆ ರೀತಿಯಾಗಿದ್ದರೆ ಸಾಕು. ದೇವ್ರ ನೀಟಾಗಿಟ್ಟು ನಾವು ಪೂಜೆ ಮಾಡ್ತೀವಿ, ನೀಟಾಗಿ ಒಂದು ಕ್ಲೀನ್ ಮೇಂಟೈನ್ ಮಾಡ್ತೀವಿ ಅಂದರೆ ಅಷ್ಟೇ ಸಾಕು. ಸೊ ದೇವ್ರ ಮನೆಯೇ ಇರಬೇಕು ಅನ್ನೋದೇನು ಕಂಡೀಷನ್ ಏನೂ ಇಲ್ಲ ಅಲ್ವಾ. ಹಾಗಾಗಿ ನಾನು ಅದಕ್ಕೆ ಅಷ್ಟೊಂದು ಇದು ಕೊಟ್ಟಿಲ್ಲ. ಯಾಕಂದರೆ ನನಗೆ ಸ್ಪೇಸ್ ಇದ್ದಿದ್ದರೆ ನಾವು ಮಾಡ್ಕೋಬೋದಿತ್ತು. ಇದು ಸ್ಪೇಸ್ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಕರೆಕ್ಟಾಗಿ ಆಗಿಬಿಟ್ಟಿದೆ. ಇನ್ನು ಇಲ್ಲಿ ನಾನು ರಿಪೇರಿ ಮಾಡಿಸೋದು ಮತ್ತು ಗೋಡೆಗೆಲ್ಲ ಇದು ಮಾಡಿಸೋದು ಅವೆಲ್ಲ ಮಾಡೋಕ್ಕೋದ್ರೆ ಆಗಲೂ ನಿಂತ್ಕೊಂಡೇ ಮಾಡಿಸ್ಬೇಕಾಗತ್ತೆ, ಕೂತ್ಕೊಂಡು ಮಾಡಿಸೋ ಥರ ಇರಲ್ಲ. ಹಾಗಾಗಿ ನಾನು ಅದ್ರ ಕಡೆ ಅಷ್ಟೊಂದಾಗಿ ಇರೋದ್ರನ್ನೇ ಅಚ್ಚುಕಟ್ಟು ಮಾಡ್ಕೊಂಡಿದ್ದಾಯಿತು. ಸೊ ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡು ಧೂಪ ಹಚ್ಕೊಳ್ತಾ ಇದ್ದೀನಿ. ನಾನು ಬಂದು ಪತಾಂಜಲಿ ಬ್ರ್ಯಾಂಡ್ದು ತರಿಸ್ಕೊಂಡಿದ್ದೆ. ಸೊ ಅದರದ್ದು ಧೂಪನೇ ಇದು. ತುಂಬ ಚೆನ್ನಾಗಿದೆ ಸ್ಮೆಲ್ಲು. ನಿಮಗೆ ಬೇಕು ಅಂದರೆ ನೀವು ತರಿಸ್ಕೊಳ್ಳಿ, ಆ್ಯಪ್ ಮುಖಾಂತರ ನೀವು ತರಿಸ್ಕೋಬೋದು. ಒಳ್ಳೊಳ್ಳೆ ಸ್ಮೆಲ್ಲು ನಮಗೆ ಒಂದು ಒಳ್ಳೆ ಪರಿಮಳ ಕೊಡುತ್ತೆ ಮನೇಲಿ. ಒಂದು ದೈವಿಕ ಕಳೆ ಮತ್ತು ದೈವಿಕ ಅನುಭವ ಅಂತಾರಲ್ಲ, ಈಗ ಎಲ್ಲಾದರೂ ನಾವು ದೇವಸ್ಥಾನಕ್ಕೆ ಹೋದ್ರೇ ಒಂಥರ ಅನಿಸುತ್ತೆ ನಮಗೆ. ಅದೇ ಥರನೇ ಮನೇಲೂ ನಮಗೆ ಒಂದು ಒಳ್ಳೆ ಕಳೆ ಇರಬೇಕು, ಒಂದೊಳ್ಳೆ ಪಾಸಿಟಿವ್ ವೈಬ್ ಇರಬೇಕು ಅಂದರೆ ಒಂದೊಳ್ಳೆ ಅರೋಮಾ ಇರುವಂತಹ ಒಂದು ಸ್ಮೆಲ್ ಇರೋ ಥರ ಧೂಪನೋ ಊದ್ಗಡ್ಡಿನೋ ಒಂದು ಒಳ್ಳೆ ರೀತಿಯಾಗಿ ನಾವು ಮಾಡ್ಕೊಂಡ್ವಿ ಅಂದರೆ ಪೂಜೆಗೆ ಒಳ್ಳೆ ಪರಿಪೂರ್ಣ ಅನಿಸುತ್ತೆ. ಸೊ ನಾನು ಅದು ಪತಂಜಲಿಯಲ್ಲಿ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅಂತ ತರಿಸ್ಕೊಂಡು ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಮನೆಗೆಲ್ಲ ತೋರಿಸಿ ಮತ್ತು ಹೊರಗೆಲ್ಲ ತೋರಿಸಿ ದೇವ್ರ ಹತ್ರ ಇಟ್ಟು ಕುಂಕುಮ ಇಟ್ಕೊಂಡ್ರೆ ನನಗೆ ಕೆಲಸ ಮುಗಿಯುತ್ತೆ. ಹಾಗೆ ಮನೆಯಲ್ಲಿ ಇನ್ನೊಂದು ಸ್ವಲ್ಪ ಸಿಂಪಲ್ ಕೆಲಸಗಳಿದ್ದಾವೆ, ಅದನ್ನು ಚಿಕ್ಕ ಚಿಕ್ಕದಾಗಿ ಎಲ್ಲ ಕೆಲಸ ಆದಮೇಲೆ ಯಾವುದಾದ್ರೂ ಒಂದು ಕೆಲಸನ ಹುಡ್ಕೊಂಡು ಮಾಡ್ತೀನಿ. ಅದು ನನಗೆ ಅಡುಗೆಗೆ ಯೂಸ್ ಆಗಬೇಕು, ಮತ್ತು ಡೈಲಿ ಲೈಫ್ ಸ್ಟೈಲ್ ರುಟೀನ್ಗೆ ಯೂಸ್ ಆಗಬೇಕು ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅದು ಸ್ವಲ್ಪ ಸ್ವಲ್ಪ ಫ್ರೀಯಾಗಿರುವಾಗ ಕೆಲವೊಂದು ಕೆಲಸಗಳನ್ನು ಮಾಡ್ಕೊಳ್ತೀನಿ. ಅದು ಏನು ಅಂತಲೂ ತೋರಿಸ್ತೀನಿ ನಿಮಗೆ. ಹಾಗೆಯೇ ಕುಂಕುಮ ಒಂಚೂರು ಇಟ್ಕೊಂಡು ಮತ್ತು ನಾನು ಮಿಕ್ಕಿದ ಕೆಲಸಗಳನ್ನ ನೋಡ್ಕೊಳ್ಳೋಣ ಅಂತ ಹೇಳಿ ಈ ನಡುವೆ ಸರಿಯಾಗಿ ವ್ಲಾಗೇ ಮಾಡೋಕ್ಕಾಗ್ತಾಯಿಲ್ಲ, ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ನೆಕ್ಸ್ಟು ಒಂದು ಸ್ವಲ್ಪ ಓಡಾಟ, ಹಂಗಾಗಿ ವೀಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ. ಸೊ ಇನ್ಮೇಲೆ ಒಂದು ಸ್ವಲ್ಪ ವೀಡಿಯೋ ಕರೆಕ್ಟಾಗಿ ಮಾಡಬೇಕು ಅನ್ನೋ ಥರ ಅಂದ್ಕೊಳ್ತಾ ಇದ್ದೆ ಮನಸ್ಸಲ್ಲಿ. ಸೊ ಅದು ಹಾಗೆಯೇ ಸ್ವಲ್ಪ ಪತಂಜಲಿ ಬಗ್ಗೆ ಹೇಳಿದ್ದೀನಿ.
ಸೊ ತುಂಬ ಜನ ಕೇಳಿದ್ದಿದ್ದು ಬಂದು ನೀವು ಪೂಜೆಗೆ ಯಾವ ರೀತಿ ಧೂಪ ಮತ್ತು ಊದದ ಕಡ್ಡಿಯನ್ನು ಯೂಸ್ ಮಾಡ್ತೀರಾ ಅಂತ. ಸೊ ನಾನು ಬಂದು ಪತಾಂಜಲಿ ತರಿಸ್ಕೊಂಡಿದ್ದೀನಿ. ಪತಂಜಲಿದು ಬಂದು ತುಂಬಾ ಚೆನ್ನಾಗಿರುತ್ತೆ. ಸ್ಮೆಲ್ ಅಂತೂ ಹೇಗಿರುತ್ತೆ ಅಂತಂದರೆ ಪ್ಲೆಸೆಂಟ್ ಒಂಥರ ನಮಗೆ ದೇವಸ್ಥಾನದಲ್ಲಿ ಇರೋ ಥರ ಫೀಲನ್ನು ಕೊಡುತ್ತೆ. ಮತ್ತು ಧೂಪ ಬಂದು ಪತಂಜಲಿದೇನೆ. ಸೊ ಇದನ್ನು ಅಷ್ಟೇ ನಾನು ಒಂದೇ ಸತಿಗೆ ಒಂದು ಐನೂರು ಆರುನೂರು ರೂಪಾಯಿಗೆ ಆರ್ಡ್ರ್ ಮಾಡಿಬಿಡ್ತೀನಿ. ಹೇಗೋ ಒಂದು ಫೋರ್ ಟು ಸಿಕ್ಸ್ ಮಂತ್ ಬರುತ್ತೆ ನನಗೆ. ಸೊ ಇದರಲ್ಲಿ ಹತ್ತು ರೂಪಾಯಿಂದ ಸ್ಟಾರ್ಟು. ಸೊ ಹತ್ತು ರೂಪಾಯಿಗೆ ಬಂದು ಟೋಟಲಾಗಿ ಇಪ್ಪತ್ತು ಗ್ರಾಮ್ ಅಷ್ಟು ಕಡ್ಡಿಗಳು ಸಿಗ್ತವೆ ನಮಗೆ. ಆ್ಯಂಡ್ ನೆಕ್ಸ್ಟು ಇದು ಅಷ್ಟೇ, ಧೂಪನೂ ಅಷ್ಟೇ, ಇದ್ರದ್ದು ಪ್ರೈಸ್ ಬಂದು ಹದಿನೈದು ರೂಪಾಯಿ, ಹತ್ತು ಸ್ಟಿಕ್ ಇರುತ್ತೆ. ಇದು ಹೇಗಿರುತ್ತೆ ಅಂದರೆ ಸಾಫ್ಟಾಗಿರುತ್ತೆ, ಹಾರ್ಡಾಗಿರಲ್ಲ ಇದು, ಬೇಗ ಅಂಟ್ಕೊಳ್ಳುತ್ತೆ ಚೆನ್ನಾಗಿ, ನಿಧಾನವಾಗಿ ಉರಿಯುತ್ತೆ. ಸೊ ಇದು ಸ್ಟಿಕ್ ನೋಡ್ಬೋದು ನೀವು, ಈ ರೀತಿ ಇರುತ್ತೆ. ಸೊ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ನಿಧಾನವಾಗಿ ಉರಿ ಮತ್ತು ನಿಧಾನವಾಗಿ ಅದರದ್ದು ಒಂದು ಸ್ಮೆಲ್ ಬಂದು ಮನೆಯೆಲ್ಲ ಫುಲ್ಲಾಗಿ ಆವರಿಸ್ಕೊಳ್ಳುತ್ತೆ. ಬೆಳಗ್ಗೆ ನೀವು ಪೂಜೆ ಮಾಡಿದ್ದೀರಾ ಅಂದರೆ ಅದರದ್ದು ಸಂಜೆವರೆಗೂ ಅದರದ್ದು ನೀವು ಒಂದು ವೈ ವೈಬನ್ನು ನೀವು ನೋಡ್ಬೋದು. ಸೊ ನಾನು ಬಂದು ಇದನ್ನು ತರಿಸ್ಕೊಂಡಿದ್ದೀನಿ. ಬೇರೆ ಬ್ರ್ಯಾಂಡ್ಸು ಟಿ ವಿಯಲ್ಲಿ ಅಡ್ವರ್ಟೈಸ್ ಬರೋದಾಗಲಿ ಇಲ್ಲ ಅಂಗಡಿಗಳಲ್ಲಿ ಸಿಕ್ಕೋದಾಗಲಿ ಯೂಸ್ ಮಾಡ್ತೀನಿ. ಬಟ್ ನನಗೀಗ ಅಂತಲ್ಲ, ಮೊದಲಿಂದ ಸುಮಾರೊಂದು ಸಿಕ್ಸ್ ಮಂತ್ ಸಿಕ್ಸ್ ಇಯರ್ಸ್ ಬ್ಯಾಕ್ವರೆಗೂ ಕೂಡ ಪತಂಜಲಿದು ಯೂಸ್ ಮಾಡ್ತಿದ್ದೆ. ಆಮೇಲೆ ನಾನು ಮರ್ತುಬಿಟ್ಟೆ ಇದನ್ನು. ಆಮೇಲೆ ಸರಿ ನೆನಪಾಯಿತು, ಸರಿ ಪತಂಜಲಿಗೆ ತರಿಸ್ಕೊಳ್ಳೋಣ ಅಂತ ಹೇಳಿ. ಆ್ಯಪ್ ಬಂದು ತುಂಬಾ ನನಗೆ ಸರಿಯಾಗಿ ವರ್ಕ್ ಆಗ್ತಿರ್ಲಿಲ್ಲ. ಅದು ನಮ್ಮ ಏರಿಯಾಗೆ ಅದು ಡೆಲಿವರಿ ಇಲ್ಲ ಅನ್ನೋ ಥರ ಹೇಳಿದ್ರು ಒಂದೆರಡು ಮೂರು ಸಲ. ಸೊ ಅದರಿಂದ ನಾನು ಅದನ್ನು ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ದೆ. ಬಟ್ ಈಗ ಡೆಲಿವರಿ ಇರೋದ್ರಿಂದ ನಾನು ಬಂದು ಇದನ್ನು ಆರ್ಡ್ರ್ ಮಾಡಿಕೊಂಡೆ ಪತಂಜಲಿದು. ನೀವು ಬೇಕಂದರೆ ಆರ್ಡ್ರ್ ಮಾಡ್ಕೊಳ್ಳಿ, ಕಡಿಮೆ ಬೆಲೆನೇ, ಹತ್ತು ರೂಪಾಯಿ, ಹದಿನೈದು ರೂಪಾಯಿಂದ ಧೂಪ ಸ್ಟಾರ್ಟ್ ಇದೆ, ಮತ್ತು ಇಪ್ಪತ್ತು ರೂಪಾಯಿಗೆ, ಮೂವತ್ತು ರೂಪಾಯಿಗೆ. ತುಂಬ ಚೆನ್ನಾಗಿರೋ ಸ್ಮೆಲ್ ಬೇಕು ನಮಗೆ ಅಂತಂದರೆ ಇನ್ನೊಂದು ಚೂರು ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಜಾಸ್ತಿ ಆಗುತ್ತೆ ಅಷ್ಟೇ. ಬಟ್ ಈ ಇದಿದೆ ಅಲ್ಲ, ಈ ಕಲರ್ ಇರೋದು ಬಂದು ಇನ್ನೂ ಚೆನ್ನಾಗಿದೆ. ಮತ್ತು ಇದರಲ್ಲಿ ತುಳಸಿದೊಂದು ಎಲೆ ಬರುತ್ತೆ, ಆ ಥರದ್ದು ತುಂಬಾ ಡಿಫ್ರೆಂಟ್ ಟೈಪ್ಸ್ ಆಫ್ ಇದೆ. ಪತಂಜಲಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಗೆ ಅದ್ರಲ್ಲಿ ಗೊತ್ತಾಗುತ್ತೆ. ಇದನ್ನೇ ನಾನು ಈಗ ಈಗ ಯೂಸ್ ಮಾಡ್ತಾಯಿದ್ದೀನಿ. ಪಾಸ್ಟ್ ಒಂದು ಟೂ ಟೂ ತ್ರೀ ಮಂತ್ಸ್ ಅನಿಸುತ್ತೆ ಅವಾಗಿಂದ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೂ ಬೇಕು ಅಂದರೆ ನೀವು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ನಿಜವಾಗ್ಲೂ ಒಂಥರ ದೇವಸ್ಥಾನದಲ್ಲೆಲ್ಲೋ ಇದ್ದೀವಿ ಅನ್ನೋ ಥರ ಮನಸ್ಸಿಗೆ ಅಷ್ಟು ಸಮಾಧಾನ ಕೊಡುತ್ತೆ ಇದ್ರದ್ದು ಸ್ಮೆಲ್ಲು. ಸೊ ಯಾಕಂದರೆ ಒಂದೇ ಸತಿ ನಾವು ಒಂದೇ ಥರನೇ ಸ್ಮೆಲ್ಲನ್ನೇ ಮನೇಲಿ ಬಂದು ಒಂದೇ ಥರದ್ದೇ ಕಡ್ಡಿಗಳನ್ನೇ ಯೂಸ್ ಮಾಡ್ತೀವಿ, ಅದು ಒಂದೇ ಥರನೇ ವೈಬನ್ನೇ ಇರುತ್ತೆ. ಬಟ್ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ನೀವು ತರಿಸ್ಕೊಳ್ಳುವಾಗ ಒಳ್ಳೆ ಸ್ಮೆಲ್ಲು ಮತ್ತು ಒಂದು ಒಳ್ಳೆ ಪೂಜೆ ಮಾಡಿದಾಗ ಒಂದು ಒಳ್ಳೆ ತೃಪ್ತಿ ನಮಗೆ ಸಿಗುತ್ತೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇದು ಬಂದು ಪ್ರಮೋಷನ್ ಏನಲ್ಲ, ಜಸ್ಟ್ ಹೇಳಬೇಕು ಅಂದ್ಕೊಂಡೆ. ಯಾಕಂದರೆ ಕೆಲವ್ರು ಕೇಳಿದ್ರಿ ಒಂದು ಸ್ವಲ್ಪ ಹೇಳಿ ಅಂತ ಪ್ರೈಸಸ್ ಬಗ್ಗೆ ಎಲ್ಲ. ನಾನು ಟ್ವೆಂಟಿ ಫೈವ್ ರುಪೀಸ್ ಆ ಥರ ಇದೆ ಧೂಪ ಎಲ್ಲ. ಇನ್ನೂ ಜಾಸ್ತಿ ಬೇಕು ಅಂದರೆ ಬಾಕ್ಸಸ್ಸಲ್ಲಿದೆ. ಚಿಕ್ಕ ಚಿಕ್ಕದಾಗಿ ಬೇಕು ಅಂದರೆ ನೀವೆಲ್ಲ ಹತ್ತತ್ತು ರೂಪಾಯಿದೇ ಆರ್ಡ್ರ್ ಮಾಡ್ಕೊಳ್ಳಿ ಎಲ್ಲ ಥರದ್ದು. ಮತ್ತು ಧೂಪನೂ ಅಷ್ಟೇ ಎಲ್ಲ ಥರದ್ದು ಒಂದ್ಸಲಿ ತರಿಸ್ಕೊಳ್ಳಿ, ಯೂಸ್ ಮಾಡಿ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಬಂದು ಕಾರ್ಟಲ್ಲಿ ಹಾಕಿಟ್ಕೊಳ್ಳಿ, ಬೇಕು ಅಂದಾಗ ಆರ್ಡ್ರ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ನೀವು ಫೈವ್ ಹಂಡ್ರೆಡ್ ಅಬೋ ಆರ್ಡ್ರ್ ಮಾಡಿದ್ರಿ ಅಂತಂದರೆ ನಿಮಗೆ ಒಂದು ಏನು ಫ್ರೀ ಡೆಲಿವರಿನೇ ಕೊಡ್ತಾರೆ. ಒಂದು ವೇಳೆ ಫೈವ್ ಹಂಡ್ರೆಡ್ ಒಳಗಡೆ ನೀವು ಆರ್ಡ್ರ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಗೆ ಹೇಗೂ ಒಂದು ಸಿಕ್ಸ್ಟಿ ಏಯ್ಟಿ ರುಪೀಸ್ ಬಂದು ನಿಮಗೆ ಚಾರ್ಜಸ್ ಬೀಳುತ್ತೆ, ಡೆಲಿವರಿ ಚಾರ್ಜಸ್ಸು. ನೋಡ್ಕೊಂಡು ತರಿಸ್ಕೊಳ್ಳಿ.
ಸೊ ವೀಕ್ಲಿ ಒನ್ಸು ಮತ್ತು ಇಲ್ಲ ಅಂತಂದರೆ ಹತ್ತು ದಿವ್ಸಕ್ಕೆ ಒಂದು ಸತಿ ಆದರೂ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಮಾಡಬೇಕಾಗಿರೋ ವಿಷಯ ಏನು ಗೊತ್ತಾ? ತಮ್ಮ ಕಿವಿಗಳಲ್ಲಿರೋ ಓಲೆನ ಬಿಚ್ಚಿಟ್ಟು ಒಂದು ಸ್ವಲ್ಪ ನೀರಲ್ಲಿ ನೀವು ಶ್ಯಾಂಪು ಹಾಕಿ ನೀರು ಹಾಕಿ ಚೆನ್ನಾಗಿ ನೀಟಾಗಿ ಒಂದು ಬ್ರಷ್ ಅದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಳ್ಳಿ. ನಾನು ಅದ್ರ ಅದಕ್ಕೆ ವೀಡಿಯೋಸ್ ಹಾಕಿದ್ದೀನಿ. ಚೆನ್ನಾಗಿ ನೀಟಾಗಿ ಉಜ್ಜಿ ಅದರಲ್ಲಿರೋ ಕೊಳೆ ಎಲ್ಲನೂ ತೆಗೆದು ಹಾಕಿ ಮೂಗ್ಬಿಟ್ಟು ಕ್ಲೀನ್ ಮಾಡಿದ್ರು ಇನ್ನೂ ಒಳ್ಳೆಯದು. ಸೊ ಇಲ್ಲ ನನಗೆ ಮೂಗ್ತಿ ಆಗಾಗ ಬಿಚ್ಚಿ ಹಾಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತನ್ನೋರು, ಇಲ್ಲ ಹಿಂಸೆ ಅನಿಸುತ್ತೆ ನನಗೆ ಬಿಚ್ಚಿ ಹಾಕೊಳ್ಳೋಕೆ ಕಷ್ಟ ಅನಿಸುತ್ತೆ ಅನ್ನೋರು ಮಂತ್ಲಿ ಒನ್ಸ್ ಆದರೂ ಮಾಡ್ಕೊಳ್ಳಿ. ವೀಕ್ಲಿ ಒನ್ಸು ಕಿವಿಯಲ್ಲಿರೋ ಓಲೆ ಬಿಚ್ಚಿ ನೀಟಾಗಿ ವಾಶ್ ಮಾಡಿ ಅದನ್ನು ಲಾಸ್ಟಲ್ಲಿ ಹಾಗೆ ಬರೀ ನೀರಲ್ಲಿ ತೊಳೆದಿಡೋದಿಲ್ಲ, ಅರಿಶಿಣ ಪುಡಿ ನೀರಲ್ಲಿ ಒಂದು ಸ್ವಲ್ಪ ಹೊತ್ತಿಟ್ಟು ಆಮೇಲೆ ಚೆನ್ನಾಗಿ ಒರೆಸಿ ಡ್ರೈ ಮಾಡಿ ಹಾಕ್ಕೊಳ್ಳಿ. ಇಲ್ಲ ಬೇರೆ ಹಾಕ್ಕೋಬೇಕು ಅಂತ ಅನ್ಸಿದ್ರೆ ನೀವು ಬೇರೆ ಹಾಕ್ಕೋಬೋದು. ಸೊ ನಾನು ಅದೇ ಥರನೇ ಮಾಡೋದು. ನಾನು ಒಂದು ವಾರ ಒಂದು ವಾರದಿಂದ ಇದೇ ವಾಲೆನೇ ಹಾಕ್ಕೊಂಡಿದ್ದೆ. ಸರಿ, ಸ್ವಲ್ಪ ಇದ್ರದ್ದು ಕಡ್ಡಿ ಬಂದು ಗೊಟ್ಟ ಅಂತಾರಲ್ಲ, ಅದು ಬಂದು ಒಂಚೂರು ದೊಡ್ಡದು. ಸೊ ಕಿವಿ ಒಂಥರ ಯಾಕೋ ನೋವಂಗೆ ಅನಿಸ್ತಿತ್ತು, ಅದಕ್ಕೆ ಈ ವಾಲೆ ಹಾಕ್ಕೊಳ್ಳೋಣ ಅಂತ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಈಗ ಈ ವಾಲೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ನಾನು ಸೇವಿಂಗ್ಸಲ್ಲಿ ತೊಗೊಂಡಿರೋದೇನೆ. ಇದಕ್ಕೆ ಪರ್ಟಿಕ್ಯುಲರಾಗೆ ವಿಡಿಯೋ ಹಾಕಿರ್ತೀನಿ ನಾನು. ಸೊ ಲಕ್ಷ್ಮೀ ವಾಲೆ ಇದು, ಪರ್ಪಲ್ ಕಲರು ಪರ್ಪಲ್ ಕಲರ್ ಇದೆ ಇದು. ಇದ್ರದ್ದು ನಾನು ತೊಗೊಂಡಿದ್ದಿದ್ದು ನನ್ನ ಸೇವಿಂಗ್ಸಲ್ಲಿ. ಸೊ ಅದಕ್ಕೆ ನನಗೆ ತುಂಬಾ ಇಷ್ಟ, ತುಂಬ ದಿವಸದಿಂದನೇ ತಗೋಬೇಕು ಅಂತ ಅಂದ್ಕೊಂಡಿರೋಂತಹ ಇಯರಿಂಗ್ ಇದು. ಮತ್ತು ಇನ್ನೊಂದು ಏನು ಅಂತಂದರೆ, ಇದೇ ಥರ ವಾಲೆಗೆನೆ ಇದೇ ಸೇಮ್ ಡಿಸೈನೇನೆ ಇಲ್ಲಿಂದ ಒಂದು ಎರಡು ಮೂರು ಎಳೆಗೆ ಬಂದು ನಮಗೆ ಇದು ಕೊಟ್ಟಿರ್ತಾರೆ, ಚೈನ್ ಥರ ಕೊಟ್ಟಿರ್ತಾರೆ. ಅದು ಆ ಥರದ್ದು ಇಷ್ಟನೇ, ಬಟ್ ಯಾಕೋ ಆ ಡಿಸೈನ್ ಮೇಲೆ ಅಷ್ಟೊಂದು ಮನಸ್ಸು ಹೋಗಲಿಲ್ಲ. ಸರಿ, ಅದಕ್ಕೆ ಅಂತಲೇ ಇದನ್ನು ತೊಗೊಂಡು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ತೊಗೊಂಡಿದ್ದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ತೊಗೊಂಡಿದ್ದು. ಸೊ ಅದಕ್ಕೇ ಈಗ ಬಂದು ಇದನ್ನು ವಿಯರ್ ಮಾಡ್ತಿದ್ದೀನಿ. ಇದನ್ನು ಒಂದು ಟೂ ತ್ರೀ ಡೇಸ್ ವಿಯರ್ ಮಾಡ್ತೀನಿ. ಆಮೇಲೆ ಇದನ್ನು ಮತ್ತೆ ವಾಶ್ ಮಾಡಿಬಿಟ್ಟು ಬೇರೆ ಯಾವುದಾದ್ರೂ ಚಿಕ್ಕದಾಗಿ ಹಾಕ್ಕೊಳ್ತೀನಿ. ಮನೇಲಿರುವಾಗ ಚಿಕ್ಕ ಓಲೆಗಳನ್ನೇ ಯೂಸ್ ಮಾಡೋದು ನಾನು. ಈ ಥರ ನೀವು ಮಾಡ್ಕೊಳ್ಳಿ. ಇದು ಮಾಡೋದಕ್ಕೆ ಇದು ಯಾಕೆ ಈ ಥರ ಹೇಳ್ತಾರೆ ಅಂತಂದರೆ ರೀಸನ್ ಇದೆ. ಸೊ ಬಂಗಾರವನ್ನು ಲಕ್ಷ್ಮಿಗೆ ಹೋಲಿಸಿದ್ದಾರೆ ಅಲ್ವಾ. ಸೊ ನಾವು ಬಂದು ಅದನ್ನು ವಿಯರ್ ಮಾಡುವಾಗ ನಮಗೊಂದು ಪಾಸಿಟಿವ್ ವೈಬ್ ಬರುತ್ತೆ ನೋಡಿ. ಇವಾಗ ಈ ಥರ ಇರೋ ವಾಲೆಗೂ ಕಿವಿಗೂ ಈ ರೀತಿ ಬರೀ ಕಿವಿಗೂ ವ್ಯತ್ಯಾಸ ಎಷ್ಟೊಂದಿದೆ. ಸೊ ನೋಡೋದಕ್ಕೆ ಲುಕ್ಕು ಹೇಗೆ ಕಾಣಿಸುತ್ತೆ, ಲಕ್ಷಣವಾಗಿ ಕಾಣಿಸುತ್ತೆ. ಸೊ ಒಂದು ಲಕ್ಷ್ಮಿಗೆ ಹೋಲಿಸಿರೋದ್ರಿಂದ ಕೊಳೆಯಾಗಿ ಕೊಳೆ ಕೊಳೆಯಾಗಿ ಅದನ್ನು ಹಾಕ್ಕೋಬಾರ್ದು. ಮತ್ತು ಇದರಲ್ಲಿ ಕೊಳೆ ಸೇರಿಬಿಟ್ಟು ಸೈಡಲ್ಲಿ ಸ್ಮೆಲ್ ಬರೋದಕ್ಕೆ ಶುರು ಆಗುತ್ತೆ, ಒಂಥರ ನೆಗೆಟಿವ್ ಅಂತ ಹೇಳ್ತಾರೆ ಅದನ್ನೆಲ್ಲ. ನಮಗೆ ಚಿನ್ನ ಜಾಸ್ತಿ ಸೇರಬೇಕು, ನಮಗೆ ಚಿನ್ನ ಜಾಸ್ತಿ ಸೇರ್ತಾ ಬರಬೇಕು ಅಂತ ಅನ್ನೋರು ಈ ಮೆಥಡನ್ನು ಫಾಲೋ ಮಾಡ್ಕೊಳ್ಳಿ. ಪೂಜೆಗಳೆಲ್ಲ ಮಾಡ್ತಾರೆ, ಚಿನ್ನ ಸೇರಬೇಕು ಅಂತ ಪೂಜೆ ಇದೆ. ಮತ್ತು ಕೆಲವೊಂದು ನಾನು ನಾನು ಕೂಡ ಒಂದು ವಿಡಿಯೋ ಹಾಕಿರ್ತೀನಿ ಖರ್ಜೂರದ್ದು, ಒಣ ಖರ್ಜೂರದ್ದು, ಸೊ ಅಂಥವೆಲ್ಲ ಇದೆ. ಬಟ್ ಈ ಒಂದು ಸಣ್ಣ ಟಿಪ್ಪನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಇದು ವರ್ಕೌಟ್ ಆಗುತ್ತೆ. ಒಂದು ಸತಿ ನೀವು ಬಂದು ಇದ್ರ ಈ ಥರ ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ.
ಸೊ ನಾನು ಬಂದು ಯಾವಾಗಾದರೂ ದೊಡ್ಡ ದೊಡ್ಡ ವಾಲೆ ಹಾಕಿ ಕಿವಿ ಏನಾದರೂ ನೋವಂಗೆ ಅನಿಸ್ತಾ ಇದೆ, ಲೈಟಾಗಿ ಗಾಯ ಥರ ಆಗಿದೆ ಅಂತಂದರೆ ನಾನೇನು ಮಾಡ್ತೀನಿ ಅಂತಂದರೆ ಫುಲ್ ವಾಲೆ ಎಲ್ಲ ಬಿಚ್ಚಿ ಕ್ಯಾಂಡಿಡ್ ಕ್ರೀಮ್ ಬರುತ್ತಲ್ಲ, ಸೊ ಆ್ಯಂಟಿಸೆಪ್ಟಿಕ್ ಕ್ರೀಮ್ ಹಾಕಿ ಒಂದೆರಡು ದಿವಸ ಬಂದು ಸಣ್ಣದಾಗಿ ಪೊರ್ಕೆ ಕಡ್ಡಿ ಬರುತ್ತಲ್ಲ, ಹೊಸ ಕಡ್ಡಿ, ಸೊ ಅದನ್ನು ಬಂದು ಚಿಕ್ಕದಾಗಿ ಇಟ್ಕೊಳ್ತೀನಿ. ಸೊ ಸ ಈ ಸೈಡ್ ಈ ಸೈಡೆಲ್ಲ ಕ್ಯಾಂಡಿಡ್ ಕ್ರೀಮ್ ಹಾಕ್ಕೊಳ್ತೀನಿ, ಅದು ಬೇಗ ವಾಸಿ ಆಗುತ್ತೆ. ಸೊ ಆ ಥರ ಕೂಡ ನಾವು ಮಾಡ್ಕೋಬೋದು. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಇದು ವಾಶ್ ಮಾಡಿನೇ ಎತ್ತಿಟ್ಟಿದ್ದು. ಸೊ ಇದು ಕೂಡ ಈಗ ವಾಶ್ ಮಾಡಿದ್ದೀನಿ. ಈ ಥರ ನಾನು ಶುಕ್ರವಾರ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಯಾವಾಗ ಪೂಜೆ ಮಾಡ್ತೀವೋ ಆ ಥರನೂ ಮಾಡ್ಕೊಳ್ತೀನಿ. ಸೊ ಇದು ಬಂದು ನಮಗೆ ಒಡವೆ ಸೇರೋದಕ್ಕೂ ನಮಗೆ ಒಡವೆನ ಆಕರ್ಷಣೆ ಮಾಡೋದಕ್ಕೂ ಒಂದು ಯೂಸ್ಫುಲ್ ಅಂತ ಹೇಳ್ತಾರೆ. ಬಟ್ ನಾನು ನಂಬ್ತೀನಿ. ಇನ್ನೊಂದು ವಿಧದಲ್ಲಿ ಕ್ಲೀನ್ನೆಸ್ಸು ಆ್ಯಂಡ್ ನೆಕ್ಸ್ಟು ಒಂದು ನಮಗೂ ಒಂದು ನೀಟಾಗಿರೋ ಥರ ಮನ್ಸು ಅನಿಸುತ್ತೆ. ಸೊ ಅದೂ ನನಗೊಂದು ಒಂದು ಸತಿ ಅನಿಸುತ್ತೆ. ಒಂದೊಂದು ಸತಿ ಈ ಥರ ಮಾಡೋವಾಗ್ಲೂ ಕರೆಕ್ಟ್ ಅಲ್ವಾ, ಒಳ್ಳೇದಲ್ವಾ ಅಂತ ಕೂಡ ಅನಿಸುತ್ತೆ.
ಕೆಲವ್ರು ಬಂದು ಯಾರನ್ನು ನಂಬೋದು ಯಾರನ್ನು ಬಿಡೋದು ಅಂತಲೇ ಗೊತ್ತಿಲ್ಲ ಅಕ್ಕ, ಏನು ಮಾಡೋದು ಅನ್ನೋ ಥರ ಕ್ವೆಶ್ಚನ್ ಕೇಳಿದ್ದೀರಾ. ಒಬ್ಬರ ಬಗ್ಗೆ ನಮಗೆ ಗೊತ್ತಾಗ್ಬಿಡ್ತು ಅಂತಂದರೆ ನಾವು ಒಂದು ಸತಿ ಅವ್ರ ಬಗ್ಗೆ ಒಂದೊಳ್ಳೆ ಒಪಿನಿಯನ್ ಇರಬೇಕು, ಇಲ್ಲ ಒಂದು ಬ್ಯಾಡ್ ಒಪಿನಿಯನ್ ಇರಬೇಕು ಅಲ್ವಾ. ಎಲ್ಲರ ವಿಷಯದಲ್ಲೂ ನಾವು ಒಳ್ಳೆಯದಾಗೇ ಇರುತ್ತೆ ಅಂತ ನಾವು ಹೇಳೋಕ್ಕೆ ಬರಲ್ಲ. ಹಾಗಾಗಿ ಯಾರಾದರೂ ನಿಮಗೆ ಹಿಂದೆಯಿಂದ ಚೂರಿ ಹಾಕೋ ಕೆಲಸ ಮಾಡ್ತಿದ್ದಾರೆ, ಬೆನ್ನ ಹಿಂ ಬೆನ್ನಿಂದೆ ಮಾತಾಡ್ತಿದ್ದಾರೆ ಅಂತ ಗೊತ್ತಾದರೆ ಆದಷ್ಟು ಅವ್ರನ್ನ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಅಷ್ಟು ಅವ್ರನ್ನ ಬಂದು ನೀವು ನೆಗ್ಲೆಕ್ಟ್ ಮಾಡಬೇಕಾಗತ್ತೆ. ಕೆಲವೊಂದು ಟೈಮಲ್ಲಿ ಬಂದು ನಮ್ಮ ಜೊತೆಯಲ್ಲಿ ಇರೋರೇ ಕೂಡ ನಮ್ಮ ಹತ್ರ ಇರೋ ಸೀಕ್ರೆಟ್ಸ್ನ ತಿಳ್ಕೊಳ್ತಾರೆ, ನಮ್ಮ ಪಾಸ್ಟ್ ತಿಳ್ಕೊಳ್ತಾರೆ, ಫ್ಯೂಚರ್ ಪ್ಲ್ಯಾನ್ಸ್ನ ತಿಳ್ಕೊಳ್ತಾರೆ. ನಾವು ಅವ್ರ ಹತ್ರ ಏನಿಲ್ಲ ಪರವಾಗಿಲ್ಲ, ಅವ್ರು ನಮ್ಗೆ ಗೊತ್ತಿರೋರು ತಾನೆ, ನಮ್ಗೆ ಹತ್ತಿರ ಇರೋರು ತಾನೆ, ನಾವೆಲ್ಲ ಹೇಳ್ಕೊಬೋದು ಅಂತ ಹೇಳ್ಕೊಬಿಡ್ತೀವಿ. ಆಮೇಲೆ ಅವ್ರು ಅದನ್ನಿಟ್ಟೆ ನಾಳೆ ದಿವಸ ನಮಗೆ ಬೇರೆಯವ್ರ ಹತ್ರ ನಮ್ಮ ಸೀಕ್ರೆಟ್ಸ್ ಹೇಳೋದೇ ಆಗ್ಬೋದು, ಇಲ್ಲ ನಮ್ಮ ದುಡ್ಡು ಕಾಸು ವಿಷಯ ಆಗ್ಬೋದು, ಇಲ್ಲ ನಮ್ಮ ಪ್ಲ್ಯಾನ್ಸ್ ಆಗ್ಬೋದು, ನಮ್ಮ ಗೋಲ್ಸ್ ಆಗ್ಬೋದು, ಎಲ್ಲನೂ ಹೇಳ್ಕೊಂಡು ನಮ್ಮನ್ನು ಬಂದು ಡಿಮೋಟಿವೇಟ್ ಮಾಡ್ತಾರೆ. ಸೊ ಅಂಥವ್ರ ಹತ್ರ ಆದಷ್ಟು ದೂರ ಇರಿ. ಮತ್ತು ಬಂದು ನಿಮ್ಮನ್ನು ನೀವು ನೀವು ಉದ್ಧಾರ ಆಗೋದಾಗಲಿ ನೀವು ಮೇಲೆ ಬರೋದನ್ನ ನೋಡಿ ಹೊಟ್ಟೆ ಉರಿ ಪಡೋದು, ಮತ್ತು ಹೊಟ್ಟೆ ಕಿಚ್ಚುಪಟ್ಟು ಇನ್ನೊಬ್ರ ಹತ್ರ ಬಂದು ನಿಮ್ಮ ಬಗ್ಗೆ ಬೇರೆ ಗಾಸಿಪ್ಸ್ ಹೇಳೋದು, ಇಂಥ ಜನಗಳು ಇದ್ದಾರೆ. ಗೊತ್ತಾಗೋಯ್ತು ನಿಮಗೆ, ಯಾರ ಮುಖಾಂತರನೋ ಗೊತ್ತಾಗೋಯ್ತು, ಬಟ್ ಡೈರೆಕ್ಟಾಗಿ ಗೊತ್ತಾಗಲಿಲ್ಲ ಅಂದರೆ ಅದು ಪ್ರೂವ್ ಆಗಿರತ್ತಲ್ಲ, ನಿಮಗೆ ಗೊತ್ತಿರುತ್ತೆ. ಸೊ ಇಂಥ ವಿಷಯಗಳೆಲ್ಲ ಇನ್ನೊಬ್ರ ಹತ್ರ ಹೇಳಿರ್ತಾರೆ ಅಂದರೆ ನಿಮ್ಮ ಸೀಕ್ರೆಟ್ಸ್ ಅವ್ರಿಗೆ ತಾನೇ ಗೊತ್ತಿರುತ್ತೆ, ಅವರೇ ಹೇಳಿರ್ತಾರೆ ಅಂತ ಅರ್ಥ. ಸೊ ಅಂಥವರಿಂದ ಆದಷ್ಟು ದೂರ ಇದ್ದು ಇನ್ನು ಮುಂದೆ ಯಾರ ಹತ್ರನೂ ಏನೂ ಹೇಳ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಲೈಫ್ ನಿಮಗೆ, ಅವ್ರ ಲೈಫ್ ಅವ್ರಿಗೆ ಅಷ್ಟೇ. ಸೊ ಮಗುಗೆ ಓದಿಸ್ತಾ
दिए।
ಹ್ಞೂ
ಇದ್ದೀನಿ, ಅದು ಕೂಡ ವಿಡಿಯೋ
एकदम
ಹ್ಞೂ
ತೆಕ್ಕೊಂಡಿದ್ದೆ.
मर्दा मुर्दा सा बना गया।
ಮುರ್ದ ಹಾಂ ಹ್ಞೂ ಹ್ಞೂ
भालू पास आया तो उसने
ಹ್ಞೂ ಹ್ಞೂ ಸಾನ್ಸ್
सांस भी रोक ली।
ಹ್ಞೂ ಹ್ಞೂ ಹ್ಞೂ
भालू ने उसे देखा।
ಹ್ಞೂ ಹ್ಞೂ ಸೂಂದ.
सूंधा और से जल्दी जल्दी
ಹ್ಮ್ ಹ್ಮ್ ಉತ್ತರ.
उतरा।
ಹ್ಮ್
उसने सचिन से पूछा,
ಹ್ಮ್
मित्र, मैं मैर मैंने पेड़ से देखना कि देखा कि भालू तुम्हारे कौन में कान में कुछ कह रहा था।
ಹ್ಮ್ ಮೈನೆ ಹ್ಮ್ ದೇಖಾ ಕಿ ಹ್ಮ್ ಹ್ಮ್ ಕಾನ್ ಮೇ ಕಾನ್ ಮೇ ಹ್ಮ್ ಹ್ಮ್ ಇದು ಫಸ್ಟ್.
ಸೊ ಈಗ ಎಸ್ ಎ ನಡೀತಾ ಇರೋದ್ರಿಂದ ಓದಿಸ್ತಾ ಇದ್ದೀನಿ, ಸ್ವಲ್ಪ ದಿನ ದಿನ ಪ್ರಿಪೇರ್ ಮಾಡಿಸ್ತಾ ಇದ್ದೀನಿ ಮಕ್ಕಳಿಗೆ. ಓದಿಸಿದ್ದಾಯಿತು. ಹಾಗೆ ನನ್ನ ದೊಡ್ಡ ಮಗ ಬಂದು ಬುದ್ಧ ಪ್ರಾಜೆಕ್ಟ್ ಒಂದು ಕೊಟ್ಟಿದ್ರಂತೆ. ಸೊ ಅದನ್ನು ಬಂದು ಹಾಗೇ ಬರೆದಿದ್ದ. ಸೊ ಅದನ್ನು ಕೂಡ ತೋರಿಸ್ದ, ತುಂಬ ಚೆನ್ನಾಗಿ ಬರೆದಿದ್ದ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮೋಟಿವೇಟ್ ಟಿಪ್ಸ್ ಬಗ್ಗೆನೂ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.